ಸ್ನೇಹಿತರೇ ನಮಸ್ಕಾರ, ನಾನು ರವೀಂದ್ರ ಜೋಶಿ. ಬಿಹಾರದ ರಾಜಕೀಯದಲ್ಲಿ ಹೊಸ ಸಂಚಲನ, ಇಂಥದೊಂದು ಪ್ರೈಸ್ ಕ್ಯಾಚನ್ನು, ಬಿಗ್ ಕ್ಯಾಚನ್ನು ಅದು ಹೇಗೆ ಅಮಿತ್ ಶಾ ಅವರು ಹುಡುಕಿ ದಿಲ್ಲಿಗೆ ಕರೆಸಿ ಈ ರೀತಿ ತಮ್ಮ ಬುಟ್ಟಿಗೆ ಹಾಕ್ಕೊಂಡ್ರು ಅಂತ ನನಗೆ ನಿಜಕ್ಕೂ ಅಚ್ಚರಿ ಆಗತ್ತೆ. ನೋಡಿ, ಸ್ಥಳೀಯ ನಾಯಕರು ಬೇಕು, ಸ್ಥಳೀಯ ನಾಯಕರು ಬೇಕು ಭಾರತೀಯ ಜನತಾ ಪಕ್ಷಕ್ಕೆ ಅಂತ ನಾವು ಎಲ್ಲ ರಾಜ್ಯಗಳ ವಿಚಾರದಲ್ಲೂ ಹೇಳ್ತೀವಿ. ಅದು ವಿಶೇಷವಾಗಿ ಕರ್ನಾಟಕದಂಥಲ್ಲಿ, ಬಿಹಾರದಂಥಲ್ಲಿ ಬಹಳ ಪ್ರಮುಖ ಪಾತ್ರವನ್ನು ವಹಿಸುವಂಥದ್ದು. ಈಗ ಅಲ್ಲಿ ಸಮ್ರಾಟ್ ಚೌಧರಿ ಅಂತ ಭಾರತೀಯ ಜನತಾ ಪಕ್ಷದ ಅಧ್ಯಕ್ಷ, ಈತ ಆರ್ ಜೆ ಡಿಯಿಂದ ಹಿಡಿದು ಎಲ್ಲ ಪಕ್ಷವನ್ನು ಸುತ್ತಿ ಕೊನೆಗೆ ಈತ ಮತ್ತು ಶಕುನಿ ಶಕುನಿ ಚೌಧರಿ ಇಬ್ಬರು ಭಾರತೀಯ ಜನತಾ ಪಕ್ಷಕ್ಕೆ ಬಂದಿರುವಂಥವ್ರು. ಈಗ ಸಮ್ರಾಟ್ ಚೌಧರಿ ಬಗ್ಗೆ ಮಾತನಾಡಬೇಕು ಅಂದರೆ, ಸಮ್ರಾಟ್ ಚೌಧರಿ ಅಲ್ಲಿ ಹೊಸ ನಾಯಕರಾಗಿ ಹೊರಹೊಮ್ಮುವಂಥ ಒಂದು ಉತ್ಕಟವಾದಂಥ ಹೋರಾಟದ ಕೆಚ್ಚು ಇರುವಂಥ ವ್ಯಕ್ತಿ ಅಂತ ನಾವು ಕರೀಲಿಕ್ಕೆ ಸಾಧ್ಯವೇ ಆಗೋದಿಲ್ಲ. ನಲವತ್ತು ಸ್ಥಾನಗಳು, ನಲವತ್ತಕ್ಕೆ ನಲವತ್ತು ಗೆಲ್ಲಬೇಕು ಅನ್ನತ್ತೆ ಭಾರತೀಯ ಜನತಾ ಪಕ್ಷ. ಅಲ್ಲಿ ಉಸ್ತುವಾರಿ ಯಾರು ನೋಡ್ಕೋತಾ ಇದ್ದಾರೆ? ಸ್ವತಃ ಅಮಿತ್ ಶಾ ಅವ್ರು ನೋಡ್ಕೋತಾ ಇದ್ದಾರೆ. ಈಗ ಅಂಥದ್ದೊಂದು ಪ್ರೈಸ್ ಕ್ಯಾಚನ್ನು, ಅಂಥದ್ದೊಂದು ಬಿಗ್ ಕ್ಯಾಚನ್ನು ಅಮಿತ್ ಶಾ ಅವರು ತಮ್ಮ ಭಾರತೀಯ ಜನತಾ ಪಕ್ಷದ ಒಡಲಿಗೆ ಹಾಕ್ಕೊಂಡಿದ್ದಾರೆ. ಆತನ ಹೆಸರು ಮನೀಶ್ ಕಶ್ಯಪ್. ನೀವು ಯೂಟ್ಯೂಬ್ಗೆ ಹೋದರೆ ManishKashyapSonOfBihar ಅಂತ ಟೈಪ್ ಮಾಡಿರಿ, ಒಂದು ಯೂಟ್ಯೂಬ್ ಚಾನಲ್ ಬರುತ್ತೆ. ಅದರ ಚಂದಾದಾರರು ಎಷ್ಟು ಜನ ಇದ್ದಾರೆ, ಸಬ್ಸ್ಕ್ರೈಬರ್ ಎಷ್ಟು ಜನ ಇದ್ದಾರೆ ಅಂತ ನೀವು ನೋಡಬೇಕು. Eight point seven five million ಅಂದರೆ ಎಂಬತ್ತೇಳುವರೆ ಲಕ್ಷ ಚಂದಾದಾರರನ್ನು ಹೊಂದಿರುವಂಥ ಒಂದು ಸ್ಥಳೀಯ ವಾಹಿನಿ ಅಂತಂದರೆ ಬಿಹಾರದಲ್ಲಿ ಹಿಂದಿ ವಾಹಿನಿ ಅಂದರೆ ಈ ಯುವಕ ಎಷ್ಟರ ಮಟ್ಟಿಗೆ ಜನಪ್ರಿಯನಾಗಿರಬಹುದು ಅನ್ನುವುದನ್ನು ಸುಮ್ಮನೆ ನೀವು ಕಲ್ಪನೆ ಮಾಡಿಕೊಳ್ಳಿ. ಈತ ಒಬ್ಬ ಯೂಟ್ಯೂಬರ್. ಹಾಗೆ ನೋಡಿದರೆ ಈತ ಹತ್ತೊಂಬತ್ತು ನೂರ ತೊಂಬತ್ತೊಂದರಲ್ಲಿ ಹುಟ್ಟಿರೋದು, ಎರಡು ಸಾವಿರದ ಹದಿನಾರರಲ್ಲಿ ಬಿ ಸಿವಿಲ್ ಇಂಜಿನಿಯರಿಂಗ್ ಮಾಡ್ತಾನೆ. ಅದಾದ ಮೇಲೆ ಯೂಟ್ಯೂಬ್ ಪ ಪ ಉದ್ಯೋಗಕ್ಕೆ ಬರ್ತಾನೆ. ಬಂದ ಮೇಲೆ ಇನ್ನಿಲ್ಲದ ಹಾಗೆ ಜನಪ್ರಿಯ ಆಗ್ತಾನೆ. ಈತನ ಭಾಷಣಕ್ಕೆ ಇನ್ನಿಲ್ಲದ ಹಾಗೆ ಜನಸಾಗರ ಸೇರುತ್ತೆ ಬಿಹಾರದಲ್ಲಿ. ಅಷ್ಟು ಮನೆ ಮಾತಾಗಿರುವಂಥ ವಾಗ್ಮಿ ಈತ, ಜನನಾಯಕ ಅಂತ ನೀವು ಕರಿಬೋದು. ಆತನ ಸಭೆಗೆ ಕನಿಷ್ಠ ಅಂದರೂ ಒಂದು ಮೂರು ನಾಲ್ಕು ಸಾವಿರ ಜನ ಸಣ್ಣ ಊರುಗಳಲ್ಲಿ ಸೇರ್ತಾರೆ ಈತ ಮಾತಾಡ್ತಾನೆ ಅಂದರೆ. ಈತ ಎರಡೇ ವಿಷಯದ ಬಗ್ಗೆ ಮಾತಾಡೋದು, ಒಂದು ರಾಷ್ಟ್ರ ಪ್ರೇಮದ ಬಗ್ಗೆ, ಎರಡನೇದ್ದು ಸನಾತನ ಧರ್ಮದ ಬಗ್ಗೆ, ಮೂರನೇದು ಬಹಳ ವಿಶೇಷವಾಗಿ ಈತ ಮಾತನಾಡೋದು ಅಂದರೆ ಜಾಡಿಸೋದು ಯಾರನ್ನೇ ಅಂದರೆ ಲಾಲು ಯಾದವ್ ಕುಟುಂಬವನ್ನು, ತೇಜಸ್ವಿ ಯಾದವ್ ಅವರನ್ನು. ತೇಜಸ್ವಿ ಯಾದವನ ಕುರಿತಾಗಿ ಈತ ಮಾಡಿರುವಷ್ಟು ವಿಡಿಯೋಗಳು ಬಹುಶಃ ಯಾರೂ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಈತ ಹೇಳ್ತಾನೆ, ಹೆಲಿಕಾಪ್ಟರ್ ರಾಜಕೀಯ ಒಂದು ಅಂತ. ತೇಜಸ್ವಿ ಯಾದವ್ ರಾಜಕೀಯ ಅಂತದ್ದು ಹೆಲಿಕಾಪ್ಟರ್ ರಾಜಕೀಯ. ಅಲ್ಲಿ ರುಮಾಲ್ ಹಾಕೋತಾರೆ, ರುಮಾಲ್ ಹಾಕ್ಕೊಂಡಿರ್ತಾರಲ್ಲ, ಈತ ಎಲ್ಲಿ ಹೋದರೂ ಹೆಲಿಕಾಪ್ಟರ್ ಹೋಗುವಂಥ ಚಟ ಇದೆ ಈ ತೇಜಸ್ವಿ ಯಾದವ್ಗೆ. ಹೋದ ತಕ್ಷಣ ಪಂಖ ಹಿಂಗೆ ಮೇಲ್ಗಡೆ ತಿರುಗ್ತಾ ಇರ್ತದೆ, ಫ್ಯಾನ್ಗಳು. ಆಗ ತಿರುಗುವಾಗ ಬಿಹಾರಿಗಳೇನು ಕೊರಳಲ್ಲಿ ರುಮಾಲ್ ಹಾಕ್ಕೊಂಡಿರ್ತಾರಲ್ಲ, ಟವಲು, ಆ ಟವಲ್ನ ಹಿಂಗೆ ತಿರುಗಿಸ್ತಾ ಇರ್ತಾರೆ. ಗೌರವವನ್ನು ಸೂಚಿಸುವಂಥ ಪರಿ ಅಲ್ಲಿಯ ಜನ ತೇಜಸ್ವಿ ಯಾದವ್ ಕುರಿತಾಗಿ ಅಭಿಮಾನ ತೋರಿಸೋದು, ಗೌರವವನ್ನು ಸೂಚಿಸೋದು ಹೇಗೆ ಅಂದರೆ, ಆತನ ಹೆಲಿಕಾಪ್ಟರ್ ಕೆಳಗಡೆ ಬಂದು ಲ್ಯಾಂಡ್ ಆಗುವ ಸಂದರ್ಭದಲ್ಲಿ ಹೆಲಿಪ್ಯಾಡಲ್ಲಿ ಅದು ಹೇಗೆ ತಿರುಗುತ್ತಾ ಹಾಗೆ ಈತ ಹೀಗೆ ಕೈ ಮಾಡೋದು ಅಲ್ಲಿಯ ಜನರ ಪರಿಪಾಠ. ಹೀಗೆ ಹೆಲಿಕಾಪ್ಟರ್ ರಾಜಕೀಯ ಮಾಡೋರು ಬಿಹಾರಿ ಜನರ ಬದುಕನ್ನು ಹೇಗೆ ಸುಧಾರಿಸ್ಲಿಕ್ಕೆ ಸಾಧ್ಯ? ಅಪ್ಪನೇ ಜೈಲಿಗೆ ಹೋಗಿ ಬಂದವನು ಮಗನಿಗೆ ಇನ್ನೇನು ಸಂಸ್ಕೃತಿ ಸಂಸ್ಕಾರ ಕೊಡ್ತಾನೆ ಈತ, ಇವರು ಜೈಲಿಗೆ ಹೋಗೋದು ಖಚಿತ ಅಂತ ನಿರಂತರವಾಗಿ ಈತ ಅಲ್ಲಿಯ ರಾಜಕಾರಣವನ್ನು ನಿರಂತರವಾಗಿ ಟೀಕಿಸ್ತಾ, ನಿತೀಶ್ ಕುಮಾರ್ ಅವರ ಈ ಊಸರವಳ್ಳಿ ರಾಜಕಾರಣವನ್ನು ಬಿಂಬಿಸ್ತಾ, ಇಲ್ಲಿಯವರೆಗೂ ಈತ ಯಾವ ಮಟ್ಟಿನ ಪಾಪ್ಯುಲಾರಿಟಿ ಗಳಿಸಿದ್ದಾನೆ ಅಂದರೆ, ಚುನಾವಣೆಗೆ ನಿಂತರೆ ನಾಳೆ ಗೆದ್ದು ಬಿಡುವಂಥ ಹೆಸರುವಾಸಿಯಾಗಿರುವಂಥ ವ್ಯಕ್ತಿ ಈತ, ಈ ಯೂಟ್ಯೂಬರ್. ಏನಾಗತ್ತೆ, ಈತನನ್ನು ಈ ದಿಲ್ಲಿಯಲ್ಲಿದ್ದಾರಲ್ಲ ಮನೋಜ್ ತಿವಾರಿ, ಮನೋಜ್ ತಿವಾರಿ ಈತನನ್ನು ರಾಜಕಾರಣಕ್ಕೆ ನಿನ್ನೆ ಗುರುವಾರ ದಿವಸ ಕರ್ಕೊಂಡ್ಬರ್ತಾರೆ, ಬಂದು ಭಾರತೀಯ ಜನತಾ ಪಕ್ಷಕ್ಕೆ ಸೇರ್ಪಡೆಯನ್ನು ಮಾಡ್ತಾರೆ. ಹಾಗಾದ್ರೆ ಏನು ವಿಷಯ? ವಿಷಯ ಏನಪ್ಪಾ ಅಂತಂದ್ರೆ, ಯಾವ ತೇಜಸ್ವಿ ಯಾದವ್ ಇರುವಂಥ ಬಿಹಾರದಲ್ಲಿ ಬೇರೆ ಯಾರೂ ಯುವ ನಾಯಕರು ಮೆಂಚಬಾರದು ಅನ್ನುವಂಥ ಲಾಲು ಯಾದವ್ ಅವರ ಒಂದು ಉತ್ಕಟ ಆಕಾಂಕ್ಷೆ ಏನಿದೆ, ಧೃತರಾಷ್ಟ್ರ ಪ್ರೇಮ ಏನಿದೆ, ಅದಕ್ಕೆ ತದ್ವಿರುದ್ಧವಾಗಿ ವ್ಯತಿರಿಕ್ತವಾಗಿ ಈಗ ಭಾರತೀಯ ಜನತಾ ಪಕ್ಷ ಟಿಸಿಲೊಡೆಯಲಿಕ್ಕೆ, ಬೀಜಾಂಕುರವಾಗಲಿಕ್ಕೆ, ಹೂವು ಹಣ್ಣು ಕಾಯಿಗಳಾಗಲಿಕ್ಕೆ ಕಾರಣೀಭೂತನಾಗುವಂಥ ವ್ಯಕ್ತಿ ಈತ ಅಂತ ಹೇಳಲಾಗ್ತಾ ಇದೆ. ಈತನ ಹೆಸರು ತ್ರಿಪುರಾರಿ ಕುಮಾರ್ ತಿವಾರಿ ಅಂತ ಆ್ಯಕ್ಚುಲಿ ಹೆಸರು. ಈತ ಯೂಟ್ಯೂಬ್ಗೋಸ್ಕರ ಹೆಸರನ್ನು ಬದಲಿಸ್ಕೋತಾನೆ. ಆಮೇಲೆ ಈತ ಒಂದು ವಿಧಾನಸಭಾ ಚುನಾವಣೆಗೆ ನಿಂತಿದ್ದ, ಬಹಳ ಜನಪ್ರಿಯವಾಗಿ ಭಾಷಣವನ್ನು ಮಾಡ್ದ, ಆದರೆ ಸೋಲ್ ಸೋತ್ಬಿಡ್ತಾನೆ. ಯಾವುದೇ ಪಕ್ಷದ ಹಂಗಿಲ್ಲದೆ ಇರೋದ್ರಿಂದ ಈತ ಸೋಲನ್ನು ಕಾಣ್ತಾನೆ. ಈಗ ಮನೋಜ್ ತಿವಾರಿ ಯಾವ ಬಿಹಾರದಲ್ಲಿ ಭಾರತೀಯ ಜನತಾ ಪಕ್ಷ ಅನ್ನೋದು ನಿಂತ ನೀರಾಗಿದೆಯೋ, ಯಾವ ಬಿಹಾರದಲ್ಲಿ ಭಾರತೀಯ ಜನತಾ ಪಕ್ಷ ಬೇರೆ ಎಲ್ಲರನ್ನೂ ಸೇರಿಸ್ಕೊಂಡು ಮಿಸಳ ಬಾಜಿ ಮಾಡಿದೆಯೋ, ಅಲ್ಲಿ ಒಬ್ಬ ಸಿಂಗಂ ಥರ ತಮಿಳುನಾಡು ಹೇಗೆ ಕೆ ಅಣ್ಣಾಮಲೈ ಉದ್ಭವಿಸಿದ್ರು, ಅದೇ ರೀತಿ ನೆಲದೊಳಗಿಂದ ಹೊರಹೊಮ್ಮುವಂಥ ಒಬ್ಬ ನಾಯಕನನ್ನು ಸೃಷ್ಟಿ ಮಾಡುವಂಥ ಕೆಲಸ ಆಗಿದೆ. ಕನಯ್ಯ ಕುಮಾರ್ ಬಂದಾಗ ಇದೇ ರೀತಿಯದಾದಂಥ ಒಂದು ದೊಡ್ಡದಾದಂಥ ಚರಿಷ್ಮಾವನ್ನು ಹೊಂದಿದ್ರು. ಹೀಗಾಗಿ ಸಿ ಪಿ ಐ ಆತನನ್ನು ಕರ್ಕೊಂಬಂದಿತ್ತು. ಕರ್ಕೊಂಬಂದು ಆತನನ್ನು ಭೀಮ ಭೂಮಿಹಾರ್ನಲ್ಲಿ ಭೂಮಿಹಾರ ಬ್ರಾಹ್ಮಣ ಅನ್ನುವಂಥ ಕಾರಣಕ್ಕೋಸ್ಕರ ಆತನನ್ನು ಚುನಾವಣೆಗೆ ಬೇರೆ ನಿಲ್ಲಿಸತ್ತೆ. ಚುನಾವಣೆ ನಿಲ್ಲಿಸತ್ತೆ. ಆತನಿಗೆ ಎಲ್ಲ ಎಡಪಕ್ಷಗಳು ಸಹಾಯ ಮಾಡ್ತವೆ. ಆತನ ಮೊನಚು ಮಾತುಗಳು, ಆತನ ವ್ಯಂಗ್ಯಭರಿತ ನುಡಿಗಳು, ರಾಹು ನರೇಂದ್ರ ಮೋದಿ ಅವ್ರನ್ನ ಆತ ತಪರಾಕಿ ತೆಗೆದುಕೊಳ್ಳುವ ರೀತಿ ಬಹಳಷ್ಟು ಜನಪ್ರಿಯ ಆಗಿಬಿಡುತ್ತೆ. ಈತ ನರೇಂದ್ರ ಮೋದಿಗೆ ಸರಿಸಾಟಿ ಅಂತ ಪರಿಭಾವಿಸಿದ್ರು. ಆದರೆ ಮುಂದೆ ಆತ ಯಾವ ರೀತಿ ಡಿಸಾಸ್ಟರ್ ಆಗಿಬಿಟ್ಟ ಅಂದರೆ, ಇನ್ನಿಲ್ಲದ ಹಾಗೆ ಸಿ ಪಿ ಐನಲ್ಲಿ ಮೂಲೆ ಗುಂಪಾಗ್ತಾನೆ. ಅದಾದಮೇಲೆ ಕಾಂಗ್ರೆಸ್ ಈತನನ್ನು ಕರ್ಕೊಂಬರುತ್ತೆ. ಕಾಂಗ್ರೆಸ್ ಕರ್ಕೊಂಬಂದು ಈಗ ದಿಲ್ಲಿಯಲ್ಲಿ ಚುನಾವಣೆ ನಿಲ್ಲಿಸಿದೆ. ದಿಲ್ಲಿಯಲ್ಲಿ ಈತ ತಬ್ಬಲಿಯಾಗಿ ಅನಾಥ ಪ್ರಜ್ಞೆಯನ್ನು ನರಳ್ತಾ ಇದ್ದಾನೆ. ಒಬ್ಬ ಯುವ ನಾಯಕನನ್ನು ಕಾಂಗ್ರೆಸ್ ಯಾವ ರೀತಿ ನಡೆಸ್ಕೊಂತು ಅನ್ನೋದನ್ನು ನೀವು ನೋಡಿ. ಯುವ ನಾಯಕ ಅಂತ ಅವನು ಕರೀಬಾರ್ದು, ಯುವ ಖಳನಾಯಕ. ಯಾಕಂದರೆ ಆತ ರಾಷ್ಟ್ರದ್ರೋಹಿ, ಆತನ ಮೇಲೆ ರಾಷ್ಟ್ರದ್ರೋಹದ ಮೊಕದ್ದಮೆ ಇತ್ತು. ಇನ್ನು ಈ ವ್ಯಕ್ತಿಯ ಬಗ್ಗೆ ಒಂದು ಕೇಸ್ ಆಗತ್ತೆ. ಈತ ಯೂಟ್ಯೂಬರ್. ಈ ಯೂಟ್ಯೂಬರ್ ಏನು ಮಾಡ್ತಾನೆ, ತಮಿಳುನಾಡಿನಲ್ಲಿ ಬಿಹಾರಿಗಳ ಮೇಲೆ ಹಲ್ಲೆ ಆಗತ್ತೆ ಅನ್ನುವಂಥ ಕಾರಣಕ್ಕೋಸ್ಕರ ಒಂದು ವಿಡಿಯೋವನ್ನು ಮಾಡ್ತಾನೆ. ದಕ್ಷಿಣ ಭಾರತದಲ್ಲಿ, ತಮಿಳುನಾಡಿನಲ್ಲಿ ಉತ್ತರ ಭಾರತೀಯ ಕೆಲಸಗಾರರಿಗೆ ಯಾವ ರೀತಿ ಕಿರುಕುಳ ಕೊಡಲಾಗತ್ತೆ, ಹೇಗೆ ಅವ್ರ ಮೇಲೆ ದಬ್ಬಾಳಿಕೆ ನಡೆಸಲಾಗತ್ತೆ, ಹೇಗೆ ಅವ್ರನ್ನ ಊರು ಬಿಟ್ಟು ಓಡಿಸುವಂಥ ಕೆಲಸ ಆಗತ್ತೆ ಅಂತ ಒಂದು ವಿಡಿಯೋ ಮಾಡಿಬಿಡ್ತಾನೆ. ಅಲ್ಲಿ ಹಲ್ಲೆ ಆಗುವಂಥ ಒಬ್ಬ ಉತ್ತರ ಭಾರತೀಯರ ಒಂದಿಬ್ಬರು ಮೂರು ಯುವಕರ ಮೇಲೆ ನಡೆದಂಥ ಹಲ್ಲೆಯ ಒಂದು ವಿಡಿಯೋವನ್ನು ಇಟ್ಕೊಂಡು ಈತ ತನ್ನ ಯೂಟ್ಯೂಬ್ ಚಾನಲ್ನಲ್ಲಿ ಒಂದು ಸಂಚಿಕೆಯನ್ನು ಮಾಡಿಬಿಡ್ತಾನೆ. ಯಾವ ಈ ರೀತಿ ಸಂಚಿಕೆ ಮಾಡ್ತಾನೋ ಅದು ದುರದೃಷ್ಟವಶಾತ್ ಫೇಕ್ ಆಗಿರುತ್ತೆ. ಅಂದರೆ ಯಾವ ಕಾರಣಕ್ಕೋಸ್ಕರ ಅಲ್ಲಿ ಹೊಡೆದಾಟ ಆಗಿತ್ತು ಅನ್ನೋದನ್ನು ಬಿಂಬಿಸುವುದರ ಬದಲು ಬೇರೆ ಯಾವುದೋ ವಿಚಾರ ಅಲ್ಲಿ ಬಂದದ್ದಕ್ಕೋಸ್ಕರ ಈತನ ಮೇಲೆ ಇನ್ನಿಲ್ಲದ ಹಾಗೆ ತಮಿಳುನಾಡಿನಲ್ಲಿ ಮೊಕದ್ದಮೆಗಳನ್ನ ಹೇರಲಾಗತ್ತೆ. ಈತ ಜನರಲ್ಲಿ ದ್ವೇಷವನ್ನು ಹೆಚ್ಚಿಸ್ತಾ ಇದ್ದಾನೆ ಅಂತ ಆತನನ್ನು ಜೈಲಿಗೆ ಅಟ್ಟಲಾಗತ್ತೆ. ಶೈಲೇಂದ್ರ ಬಾಬು ಅಂತ ಅಲ್ಲಿ ಪೊಲೀಸ್ ಆಫೀಸರ್, ಪೊಲೀಸ್ ಅಧಿಕಾರಿ ತಮ್ಮ ಟ್ವಿಟರ್ ಹ್ಯಾಂಡಲಲ್ಲಿ ಈತನ ವಿಡಿಯೋವನ್ನು ಹಾಕಿ ಇಂಥವರನ್ನು ಮೊದಲು ಬಂಧಿಸಬೇಕು, ಇಲ್ಲದೇ ಕಾನೂನು ವ್ಯವಸ್ಥೆಗೆ ತೊಂದರೆಯನ್ನು ಉಂಟು ಮಾಡ್ತಾರೆ ಅಂತ. ಆತ ಜೈಲಿಗೆ ಹೋಗುವ ಸಂದರ್ಭದ ಒಂಬತ್ತು ತಿಂಗಳು ಜೈಲಲ್ಲಿದ್ದ ಈತ. ಜೈಲಿಗೆ ಹೋಗುವ ಸಂದರ್ಭದಲ್ಲಿ ಹಿಂಗೆ ಕೈ ಮಾಡ್ತಾನೆ ತೇಜಸ್ವಿ ಯಾದವ್ಗೆ, ನೂರ ಎಂಬತ್ತು ದಿನಗಳ ಒಳಗಾಗಿ ನಿನ್ನನ್ನು ಉಪಮುಖ್ಯಮಂತ್ರಿ ಸ್ಥಾನದಿಂದ ಕೆಳಗಡೆ ಇಳಿಸ್ತೀನಿ ಅಂತ. ನೋಡಿ, ಹಾಗೆ ಹೇಳಿದ ಕೇವಲ ಮತ್ತು ಕೇವಲ ನೂರ ಹತ್ತು ದಿನಗಳಲ್ಲಿ ತೇಜಸ್ವಿ ಯಾದವ್ ಕೆಳಗಡೆ ಇಳಿಬೇಕಾದಂಥ ಪರಿಸ್ಥಿತಿ ಬಂದೊದಗಾಗತ್ತೆ. ಆತ ಹೇಳಿದ್ದಕ್ಕ ಅಥವಾ ಕಾಕತಾಳೀಯವ ಅದನ್ನು ಚರಿತ್ರೆಯ ಪುಟಗಳಲ್ಲಿ, ಇತಿಹಾಸದ ಪುಟಗಳಲ್ಲಿ ನಾವು ಸಮೀಕರಿಸಿ ನೋಡ್ಕೋಬೇಕು. ಆದರೆ ಈ ಮನುಷ್ಯನ ಕೆಚ್ಚ ಹೇಗಿದೆ ಅಂದರೆ, ಈತ ಹಿಂದೂ ಧರ್ಮಕ್ಕಾಗಿ ಏನು ಬೇಕಾದರೂ ಮಾಡಬಲ್ಲೆ ಅನ್ನುವಂಥ ಮನಸ್ಥಿತಿ ಮತ್ತು ರಾಷ್ಟ್ರಾಭಿಮಾನಕ್ಕಾಗಿ ಸಂಘಟನೆ ಮಾಡಲಿಕ್ಕೆ ತಹತಹಿಸ್ತಾ ಇರುವಂಥ ಯುವ ಯುವಚೇತನಾಗಿರುವುದರಿಂದ ಭಾರತೀಯ ಜನತಾ ಪಕ್ಷಕ್ಕೆ ಈ ಬಾರಿ ಆತ ಚುನಾವಣೆ ನಿಲ್ ನಿಲ್ತಾನೋ ಇಲ್ಲೋ ಅನ್ನೋದ್ರ ಬಗ್ಗೆ ನಂಗೆ ಖಚಿತತೆ ಇಲ್ಲ. ಯಾಕೆಂದರೆ ಈತನ ಟಿಕೆಟನ್ನು ಈಗ ಬಂದು ಜಾಯ್ನ್ ಆಗಿರೋದು ಘೋಷಿಸಿಲ್ಲ. ಬಿಹಾರದಲ್ಲಿ ಈಗಾಗಲೇ ಎಲ್ಲ ವ್ಯವಸ್ಥೆಗಳನ್ನ ಮಾಡ್ಕೊಂಡು ಬಿಟ್ಟಿದ್ದಾರೆ. ಆದರೆ ಸಂಘಟನೆಯ ಕೆಲಸಕ್ಕೆ, ರ್ಯಾಲಿಗಳಿಗೆ, ಜನರೆದುರಿಗೆ ಅದ್ಭುತವಾಗಿ ಹರಳು ಹುರಿದಂತೆ ಮಾತನಾಡಲಿಕ್ಕೆ ಮತ್ತು ಜನರನ್ನು ಸಂಮೋಹಿಸಲಿಕ್ಕೆ ಅತಿ ದೊಡ್ಡದಾದಂಥ ಹವಿಸ್ಸಾಗುವಂಥ ಎಲ್ಲ ಸಾಧ್ಯತೆಗಳಿದ್ದಾವೆ. ಇದೊಂದು ಬಿಗ್ ಕ್ಯಾಚ್ ಅಂತ ನನಗನ್ಸುತ್ತೆ. ಮತ್ತು ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.